ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ತೋರಿಕೆ ಅಂದರೆ ಮನುಷ್ಯರಿಗೆ ತೋರಿಸೋದಕ್ಕೋಸ್ಕರ ಜೀವನ ಮಾಡೋದು ಅಥವಾ ನಾವು ನಮಗೋಸ್ಕರ ಜೀವನ ಮಾಡೋದು, ಇದೊಂದು ದೊಡ್ಡ ಸಮಸ್ಯೆ ಇದೆ. ಒಬ್ಬಳು ಏನು ಮಾಡಿದ್ಲು, ಗಂಡನಿಗೆ ಕಾಡಿ ಬೇಡಿ ಇದೆಲ್ಲ ಮಾಡಿ ಹಿಂಸೆ ಕೊಟ್ಟು ಏನು ಮಾಡಿದ್ಲು, ಒಂದು ದೊಡ್ಡ ಸರ ಮಾಡಿಸಿಕೊಂಡ್ಲು. ಅವಲಕ್ಕಿ ಸರನ ಏನೋ ಅಂತಾರೆ ಅದನ್ನ, ಅದು ಹೇಳಕ್ ಬರಲ್ಲ ನಮಗೆ, ಅಂಥದ್ದು ಮಾಡಿಸ್ಕೊಂಡ್ಲು. ಅವಾಗ ಊರೆಲ್ಲ ತಿರ್ಗಾಡಿದ್ಲು, ಸರ ಹಿಂಗೆ ಮುಂದೆ ಎದೆ ಮುಂದೆ ಮಾಡ್ಕೊಂಡು ಎಲ್ಲ ಮಾಡಿ ಹೊರಗಡೆ ಹಾಕೊಂಡು. ಆದರೆ ಆ ಊರ್ ಮನುಷ್ಯರು ಯಾರೂ ಕೂಡ ಪಾಪ ನೀ ಸರ ಯಾವಾಗ ಮಾಡಿಸಿದ್ದೆ, ಹೇಗೆ, ಎಲ್ಲಿಂದ ತಂದೆ ಯಾರೊಬ್ಬರು ಕೇಳಿಲ್ಲ. ಅದಕ್ಕೋಸ್ಕರನೇ ಸಾಕಷ್ಟು ಮನೆಗಳಿಗೆ ಅವಳು ಹೋಗಿ ಬರ್ತಾ ಇದ್ಲು. ಸುಮ್ಮನೆ ನೋಡ್ತಿದ್ರು, ಯಾರು ಯಾರು ಕೇಳ್ತಾ ಇರಲಿಲ್ಲ. ಅವಳಿಗೆ ಬಹಳ ದೊಡ್ಡ ಚಿಂತೆ ಆಯ್ತು, ಸರ ಇಂಥ ಮಾಡಿಸಿದ್ದಾಯ್ತು, ಎಲ್ಲ ಮಾಡಿದ್ದು, ಯಾರು ಕೇಳ್ತಿಲ್ವಲ್ಲ. ಅದೊಂದು ಸಣ್ಣ ಗುಡಿಸಲಿತ್ತು ಅವಳು. ಇಷ್ಟು ಸಿಟ್ಟು ಬಂತು, ಇಷ್ಟು ಸಿಟ್ಟು ಬಂತು ಅವಳಿಗೆ. ಗಂಡ ಪಾಪ ಎಲ್ಲ ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದ. ಒಂದೆರಡು ಏನು ಅಮೂಲ್ಯ ಅಂದರೆ ಮೌಲ್ಯವಾದ ಸ್ವಲ್ಪ ಒಂದು ಅವ್ರ ಮನೇಲಿ ಏನು ಸಾಮಗ್ರಿ ಇದೆ, ಅವೊಂದು ಎರಡು ಮೂರು ನಾಲ್ಕು ಸಾಮಗ್ರಿಯನ್ನು ಹೊರಗಡೆ ತಕ್ಕೊಂಡ್ಲು. ತಕ್ಕೊಂಡು ಆ ಗುಡಿಸ್ಲಿಗೆ ಬೆಂಕಿ ಕೊಟ್ಬಿಟ್ಲು. ಅಷ್ಟು ಸಿಟ್ಟು ಬಂತು ಅವಳಿಗೆ, ಸ್ವಂತದ ಗುಡಿಸ್ಲಿಗೆ, ಸ್ವಂತದ ಮನೆಗೆ. ಅಷ್ಟೊತ್ತಿಗೆ ಎಲ್ಲ ಮನುಷ್ಯರೆಲ್ಲ ಓಡಿ ಓಡಿ ಬಂದರು, ಎಲ್ಲ ನೀರು ಹಾಕಿ ಎಲ್ಲ ಆರಿಸಿದ್ರು, ಎಲ್ಲ ಮಾಡಿದ್ರು, ಅಳಕ್ಕೆ ಶುರು ಮಾಡಿದ್ಲು ಇವಳು. ಅಷ್ಟೊತ್ತಿಗೆ ಎಲ್ಲ ಸಮಾಧಾನ ಮಾಡೋಕೆ ಶುರು ಮಾಡ್ರು. ಅಷ್ಟೊತ್ತಿಗೆ ಯಾರೋ ಒಂದು ಮುದುಕಿ ಕೇಳಿಬಿಟ್ಲು, ಅಲ್ವೇ ಈ ಸರ ಯಾವಾಗ ಮಾಡಿಸಿದ್ದಿ, ನಾವು ನೋಡ್ಲೇ ಇಲ್ವಲ್ಲೇ ಅಂತ ಅಂದ್ಬಿಟ್ಲು. ಆವಾಗ ಈ ಹೆಂಗಸು ಅಂದ್ಲು, ಇದನ್ನೇ ನೀವು ಯಾರು ಮೊದಲೇ ಕೇಳಿದಿದ್ರೆ ನಾನು ಗುಡಿಸ್ಲೇ ಸುಡ್ತಿರ್ಲಿಲ್ಲ ಅಂತ ಅಂದ್ಬಿಟ್ಲು. ಅಂದ್ರೆ ಎಷ್ಟು ವಿಚಿತ್ರ ಐತೆ ಜೀವದ ಭಾವನೆ ನೋಡ್ರಿ. ಅಂದ್ರೆ ತೋರ್ಸೋದಕ್ಕೋಸ್ಕರ ಸಾಕಷ್ಟು ನಮ್ಮಲ್ಲಿ ಹಂಗೇನೆ ಆಗ್ತವೆ. ಈಗ ಬಸ್ತಿ ಒಳಗಡೆ ಅಕಸ್ಮಾತ್ ಯಾವ್ದಾದ್ರು ಒಂದು ಕಾರ್ಯಕ್ರಮ ಇದ್ದ ಪಕ್ಷದಲ್ಲಿ ಎಲ್ಲರೂ ಬರೋದಾದ್ರೆ ಅವತ್ತು ನಾವು ಬರ್ತೀವಿ. ಯಾಕೆ? ಎಲ್ಲರೂ ಸಿಗ್ತಾರ ಅಲ್ಲಿ, ಎಲ್ಲರಿಗೂ ನಾವು ತೋರಿಸ್ಕೊಳ್ಬೋದು, ನಾವು ಕೂಡ ಬಂದಿದ್ದೀವಿ ಅಂತ ಹೇಳಿ ಅಲ್ವಾ? ಅದೇ ಅಕಸ್ಮಾತು ಬಸ್ತಿ ಖಾಲಿ ಇದ್ರೆ ನಾವು ಮನೆಯಲ್ಲಿ ಯಾವ ಕೆಲಸನೇ ಇಲ್ಲದೇನೆ ಕೂಡ ನಮಗೆ ಸಮಯ ಇದ್ರೂ ಕೂಡ ಬಸ್ತಿಗೆ ಬರೋದಕ್ಕೆ ನಾವು ವಿಚಾರ ಮಾಡ್ತೀವಿ. ಇದು ಮನುಷ್ಯನ ಅತ್ಯಂತ ದೊಡ್ಡ ದುರ್ಗುಣ ಇದೆ ಅದು. ಇದನ್ನು ಬಿಟ್ಬಿಡೋದು. ನಾವು ನಮಗೋಸ್ಕರ ಬದುಕಬೇಕು ಹೊರತಾಗಿ ಊರಿ ಊರಿನವರಿಗೋಸ್ಕರ ಬದುಕೋದಲ್ಲ. ಧರ್ಮ ನಾವು ನಮ್ಗೆ ಸ್ವಂತಕ್ಕೋಸ್ಕರ ಮಾಡಬೇಕು ಹೊರತಾಗಿ ಮನುಷ್ಯರಿಗೆ ತೋರ್ಸೋದಿಕ್ಕಲ್ಲ.